Taste Daily. Taste the Daily.
Maharashtra Belagavi ಜಿಲ್ಲೆಯಲ್ಲಿ ಧಾರಾಕಾರ ಮಳೆ. ನಿರಂತರ ಮಳೆಯಿಂದ ಬೆಳಗಾವಿ ಜಿಲ್ಲೆಯಲ್ಲಿ ಪ್ರವಾಹದ ಆತಂಕ. ಇವತ್ತು ಬೆಳಗಾವಿ ಜಿಲ್ಲೆಯಾದ್ಯಂತ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಿಸಲಾಗಿದೆ. ಮಹಾರಾಷ್ಟ್ರ ಮತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಧಾರಾಕಾರವಾಗಿ ನಿರಂತರವಾಗಿ ಮಳೆ ಆಗ್ತಿರುವಂತಹ ಹಿನ್ನೆಲೆಯಲ್ಲಿ ಪ್ರವಾಹದ ಆತಂಕ ಎದುರಾಗ್ಬಿಟ್ಟಿದೆ. ಈ ಕಾರಣಕ್ಕಾಗಿಯೇ ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಿಸಿದ್ದಾರೆ. ಅಪಾಯದ ಮಟ್ಟ ಮೀರಿ ಹರಿತಾ ಇದೆ ಜಿಲ್ಲೆಯಲ್ಲಿರುವಂತಹ ಸಪ್ತ ನದಿಗಳು ಕೂಡ. ಕೃಷ್ಣ, ಘಟಪ್ರಭಾ, ಮಲಪ್ರಭಾ, ವೇದಗಂಗಾ, ದೂದಗಂಗಾ, ಮಾರ್ಕಂಡೇಯ, ಹಿರಣ್ಯಕೇಶಿ ನದಿಗಳ ಒಳಹರಿವಿನಲ್ಲಿ ಹೆಚ್ಚಳ ಆಗಿದೆ. ಚಿಕ್ಕೋಡಿ ಉಪವಿಭಾಗದಲ್ಲಿ 9 ಕೆಳಹಂತದ ಸೇತುವೆಗಳು ಕಂಪ್ಲೀಟ್ ಆಗಿ ಜಲಾವೃತವಾಗಿ ಹೋಗ್ಬಿಟ್ಟಿದೆ. ರಸ್ತೆಗೆ ಸಂಪರ್ಕ ಕಲ್ಪಿಸುವಂಥ ಸೇತುವೆಗಳಾಗಿರ್ಬೋದು, ಊರಿಂದ ಊರಿಗೆ ಸಂಪರ್ಕ ಕಲ್ಪಿಸುವಂಥ ಸೇತುವೆಗಳಾಗಿರ್ಬೋದು, ಎಲ್ಲವೂ ಕೂಡ ಜಲಾವೃತವಾಗ್ತಾ ಇರುವಂಥದ್ದು. ಬೆಳಗಾವಿಯ ಉಪವಿಭಾಗದಲ್ಲಿ ಘಟಪ್ರಭಾ, ಮಾರ್ಕಂಡೇಯ, ಹಿರಣ್ಯಕೇಶಿ, ಬಳ್ಳಾರಿ ನಾಲಾ ಒಳಹರಿವು ಕೂಡ ವಿಪರೀತವಾಗಿ ಹೆಚ್ಚಳ ಆಗ್ಬಿಟ್ಟಿದೆ. ಅತ್ತ ಬೈಲಹೊಂಗಲ ಉಪವಿಭಾಗದಲ್ಲಿ ಮಲಪ್ರಭಾ ಒಳಹರಿವು ಹೆಚ್ಚಳ ಆಗಿದೆ. ಕೊಯ್ನಾ ವಾರಣಾ ಜಲಾಶಯದಿಂದ ಕೃಷ್ಣಾ ನದಿಗೆ ನೀರು ಬಿಡುಗಡೆ ಆಗಿದೆ. ಕೊಯ್ನಾದಿಂದ 90,000, ವಾರಣದಿಂದ 40,000 ಕ್ಯೂಸೆಕ್ ಬಿಡುಗಡೆ ಮಾಡಲಾಗಿದೆ. ಮಧ್ಯಾಹ್ನದ ವೇಳೆ 1,50,000 ಕ್ಯೂಸೆಕ್ ದಾಟಬಹುದಾದ ಸಾಧ್ಯತೆ ಕೂಡ ಇದೆ. ಘಟಪ್ರಭಾ ನದಿಯ ಹಿಡಕಲ್ ಡ್ಯಾಂನಿಂದ 50,000 ಕ್ಯೂಸೆಕ್ ಬಿಡುಗಡೆ. ಗೋಕಾಕ್ ಮೂಡಲಗಿ ತಾಲೂಕಿನಲ್ಲಿ ಪ್ರವಾಹದ ಆತಂಕ. ನದಿ ಪಾತ್ರದ ಜನರಿಗೆ ಎಚ್ಚರಿಕೆಯಿಂದ ಇರೋದಕ್ಕೆ ಜಿಲ್ಲಾಧಿಕಾರಿ ಮನವಿಯನ್ನು ಮಾಡಿದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಜಿಲ್ಲೆಯಲ್ಲಿ ಯಾವ ಥರದ ವ್ಯವಸ್ಥೆ ಇದೆ, ಹಾಗೆಯೇ ಏನೆಲ್ಲ ಮುನ್ನೆಚ್ಚರಿಕಾ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಅನ್ನೋದ್ರ ಬಗ್ಗೆ ಬೆಳಗಾವಿಯ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅವರು ಮಾತನಾಡಿದ್ದಾರೆ. ಅವರನ್ನು ನಮ್ಮ ಪ್ರತಿನಿಧಿ ಮಾತನಾಡಿಸಿದ್ದಾರೆ, ಕೇಳೋಣ ಬನ್ನಿ.
ಮಹಾರಾಷ್ಟ್ರದ ಪಶ್ಚಿಮ ಘಟ್ಟಗಳಲ್ಲಿ ಮತ್ತು ಗಡಿ ಜಿಲ್ಲೆ ಬೆಳಗಾವಿಯಲ್ಲಿ ಕಳೆದ 3 ದಿನಗಳಿಂದ ಧಾರಾಕಾರ ಮಳೆ ಸುರಿತಾ ಇದೆ. ಹಾಗಾಗಿ ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಒಂದಿಷ್ಟು ಆತಂಕದ ಏನು ಪರಿಸ್ಥಿತಿ ಎದುರಾಗಿರ್ತಕ್ಕಂಥದ್ದು. ಜೊತೆಗೆ ಗೋಕಾಕ್ನಲ್ಲಿ ಮನೆ ಬಿದ್ದು ಓರ್ವ ಮಹಿಳೆ ಕೂಡ ಮೃತಪಟ್ಟಿದ್ದಾರೆ. ಬನ್ನಿ, ಈ ಬಗ್ಗೆ ಮಾತನಾಡೋದಕ್ಕೆ ಸ್ವತಃ ನಮ್ಮ ಜೊತೆ ಬೆಳಗಾವಿ ಜಿಲ್ಲಾಧಿಕಾರಿ ಅಂತ ಮೊಹಮ್ಮದ್ ರೋಷನ್ ಸರ್ ಅವ್ರನ್ನ ಕೇಳೋಣ. ಸರ್, ಈಗಾಗಲೇ ಪ್ರವಾಹದ ಆತಂಕ ಮತ್ತು ಇನ್ನೊಂದು ಮಳೆಯಿಂದ ಅವಾಂತರ, ಯಾವ ರೀತಿ ಜಿಲ್ಲಾಡಳಿತ ಈ ಸ್ಥಿತಿನ ಎದುರಿಸ್?
ನಾವು ಎಲ್ಲ ಯಾವುದೇ ಪರಿಸ್ಥಿತಿ ಇರಲಿ ನಾವು ಸಜ್ಜಾಗಿದ್ದೀವಿ. ಕೋಲ್ಹಾಪುರ್ ಕಲೆಕ್ಟರ್ ಜೊತೆ, ಸಾಂಗ್ಲಿ ಕಲೆಕ್ಟರ್ ಜೊತೆ ಪ್ರತಿ ದಿವಸ ನಾವು ಮಾತಾಡ್ತಾ ಇದ್ದೀವಿ. ಅದರಿಂದ ನಮಗೆ ಪೂರ್ತಿ ಮಾಹಿತಿ ಇದೆ. ಸೊ ಎಷ್ಟು ನೀರು ಬರ್ತಾ ಇದೆ, ಎಷ್ಟು ನೀರು ನಾವು ಮುಂಚಿತವಾಗಿ ಬಿಡಬೇಕು, ಆ ಎಲ್ಲ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಹಿಂದಿನ ವರ್ಷವೂ ಮಾಡಿದ್ದೀವಿ, ಈ ವರ್ಷವೂ ಮಾಡ್ತಾ ಇದ್ದೀವಿ. ನಿನ್ನೆ ನಮಗೆ ಕೊಯ್ನಾ ಡ್ಯಾಮಿಂದ ನೀರು ಬಿಡ್ತಾರೆ ಅಂತ ಹೇಳಿ ಇನ್ಫಾರ್ಮೇಷನ್ ಬಂದ ತಕ್ಷಣ ನಾವು ಆಳ್ಮಟ್ಟದಿಂದ 1.5 ಲಕ್ಷ ಕ್ಯೂಸೆಕ್ಸ್ ಬಿಡೋದು ಶುರು ಮಾಡಿದ್ದೀವಿ. ನಾರಾಯಣಪುರ್ ಡ್ಯಾಮಲ್ಲಿ ನಾವು ಅಲರ್ಟ್ ಆಲ್ರೆಡಿ ಕೊಟ್ಟಿದ್ದೀವಿ. ಸೊ ಆ ನೀರೀಗ ಹರಿತಾ ಇದೆ, ಹೋಗಿ ನಾರಾಯಣಪುರ್ ಡ್ಯಾಮಲ್ಲಿ ಅದು ಸೇರಿಕೊಳ್ಳುತ್ತೆ. ಸೊ ಸದ್ಯಕ್ಕೆ ಏನು ಆತಂಕ ಇಲ್ಲ, ತೊಂದರೆ ಇಲ್ಲ. ಆದರೂ ರೈತ ಬಾಂಧವರು ಇರ್ಬೋದು, ಅವರು ಹೋಗಿ ಮೋಟರ್ ಆನ್ ಮಾಡಲಿಕ್ಕೆ ನದಿ ಬದಿಗೆ ಹೋಗ್ತಾರೆ, ಹಂಗೆ ಹೋಗಬಾರ್ದು. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈಗ ನಾವು ರಜೆ ಕೊಟ್ಟಿದ್ದೀವಿ, ಮನೆಯಲ್ಲಿ ಸುರಕ್ಷಿತವಾಗಿ ಇರಬೇಕು. ಇವತ್ತು ನಾಳೆ ರೆಡ್ ಅಲರ್ಟ್ ಇದೆ. ಸೊ ಜನರು ಸ್ವಲ್ಪ ಕೇರ್ಫುಲ್ ಇರಬೇಕಂತ ಹೇಳ್ತೀವಿ. ಹಾಗೂ ಏನೇನು ಮಾಡಬೇಕು ಅಂತ ಹೇಳಿ ತಿಳುವಳಿಕೆನೂ ನಮ್ಮ ಪ್ರಜ್ಞಾವಂತ ಜಿಲ್ಲೆಯ ಜನರಿಗೆ ಇದೆ ಅಂತ ಹೇಳಲಿಕ್ಕೆ ಬಯಸುತ್ತೇನೆ. ಸದ್ಯಕ್ಕೆ ಏನು ಇಶ್ಯೂ ಇಲ್ಲ.
ಒಂದು ವೇಳೆ ಪ್ರವಾಹದ ಆತಂಕ ಎದುರಾದರೆ ಜಿಲ್ಲಾಡಳಿತ ಸಿದ್ಧತೆ ಹೇಗಿದೆ ಮತ್ತು ಗೋಕಾಕಲ್ಲಿ ಇವತ್ತು ಮಹಿಳೆ ಒಬ್ಬರು ಮೃತಪಟ್ಟಿರ್ತಕ್ಕಂಥದ್ದು
ಬಹಳ ದುರದೃಷ್ಟವಶಾತ್ತು ಒಬ್ಬ ಮಹಿಳೆಯರದು ಡೆತ್ ಆಗಿದೆ. ಅವರ ಮನೆ ಸ್ವಲ್ಪ ಶಿಥಿಲಾವಸ್ಥೆಯಲ್ಲಿತ್ತು. ನಾವು ಮುಂಚಿತವಾಗಿ ತಹಶೀಲ್ದಾರ್ ಅವರಿಗೆ ಹಾಗೂ ಕಂದಾಯ ಇಲಾಖೆ ಎಲ್ಲ ಸಿಬ್ಬಂದಿಗಳಿಗೆ ಹೇಳಿದ್ದೀವಿ, ಅಲ್ಲಿ ಯಾರ್ಯಾರು ಹಂಗಿದ್ದಾರೆ ಡಿಲ್ಯಾಪಿಡೇಟೆಡ್ ಹೌಸಸಲ್ಲಿ ಅವ್ರನ್ನು ಶಿಫ್ಟ್ ಮಾಡ್ಕೊಳ್ಳಿ ಅಂತ. ಇದು ಸ್ವಲ್ಪ ಗುಡ್ಡದ ಪಕ್ಕದಲ್ಲಿ ಅವರೇನೋ ಪಾಪ ಮನೆ ಕಟ್ಕೊಂಡು ವಾಸ ಮಾಡ್ತಾಯಿದ್ರು, ಅವರಿಗೆ ತೊಂದರೆ ಆಗಿದೆ. ಸೊ ಇಬ್ಬರಿಗೆ ಸ್ವಲ್ಪ ಫ್ರ್ಯಾಕ್ಚರ್ ಆಗಿದೆ, ಅವರಿಗೆ ಹಾಸ್ಪಿಟಲ್ಗೆ ನಾವು ಸೇರಿಸ್ಕೊಂಡಿದ್ದೀವಿ, ಅಲ್ಲಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ. ಯಾರು ಮೃತಪಟ್ಟಿದ್ದಾರೆ ನಾವು ಸಾಂತ್ವನ ಹೇಳ್ತೀವಿ. ಜೊತೆಯಲ್ಲಿ ಪರಿಹಾರ ಏನು ಕೊಡಲಿಕ್ಕಿದೆ ತಹಶೀಲ್ದಾರ್ ಅವರ ಮುಖಾಂತರ ತಕ್ಷಣ ಕೊಡಲಿಕ್ಕೆ ನಾನು ಹೇಳಿದ್ದೀನಿ.
ಇನ್ನು ಎಷ್ಟು ದಿನ ಈ ರೀತಿ ವಾತಾವರಣ ಇರುತ್ತೆ ಮತ್ತು ಕಾಳಜಿ ಕೇಂದ್ರಗಳು ಏನಾದರೂ?
ಇವತ್ತು ನಾಳೆ ರೆಡ್ ಅಲರ್ಟ್ ಇದೆ. ಸೊ ನಾಡಿದ್ದಿಂದ ಸ್ವಲ್ಪ ಸ್ಕೈ ಓಪನ್ ಅಪ್ ಆಗುತ್ತೆ.
ಸರಿ, ನದಿಪಾತ್ರ ಜನರಿಗೆ ಮತ್ತು ಜಿಲ್ಲೆಯ ಕೆಲವು ಜನರಿಗೆ ಏನು ಎಚ್ಚರಿಕೆಯಿಂದ ಇರೋದಕ್ಕೆ ಸೂಚನೆ ಕೊಡ್ತಾರೆ ಜಿಲ್ಲಾಡಳಿತ?
ಮನೆ ಒಳಗಡೆ ಇರಬೇಕು, ಭಾಳ ಅರ್ಜೆನ್ಸಿ ಇದೆ ಅಂದರೆ ಮಾತ್ರ ಹೊರಗಡೆ ಬರಬೇಕು. ರೆಡ್ ಅಲರ್ಟ್ ಇದ್ದಾಗ ಎಲ್ಲರೂ ಕೇರ್ಫುಲ್ ಇರಬೇಕು. ಯಾವ ಗುಂಡಿ ಎಲ್ಲಿದೆ ಅಂತ ಗೊತ್ತಾಗಲ್ಲ, ಹಾಗೂ ಸಣ್ಣ ಮಕ್ಕಳಿರ್ತಾರೆ, ಅವರ ಮೇಲೆ ಸ್ವಲ್ಪ ಕಾಳಜಿ ವಹಿಸಬೇಕು ಪೋಷಕರು. ಹಾಗೂ ಜಿಲ್ಲಾಡಳಿತದಿಂದ, ಕಂದಾಯ ಇಲಾಖೆಯಿಂದ ಹಾಗೂ ಪೊಲೀಸ್ ಇಲಾಖೆಯಿಂದ ಯಾವುದೇ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ ಅಂದರೆ ಅದಕ್ಕೆ ಬದ್ಧರಾಗಿರ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ.
ಸೊ ಇವಿಷ್ಟು ಜಿಲ್ಲಾಧಿಕಾರಿ ಅಂತ ಮೊಹಮ್ಮದ್ ರೋಷನ್ ಅವರು ಹೇಳುವಂಥ ಮಾತು. ಬೆಳಗಾವಿಯಲ್ಲಿ ಈಗಾಗಲೇ ರೆಡ್ ಅಲರ್ಟ್ ಇದೆ, ಹಾಗಾಗಿ ಜನರು ಎಚ್ಚರಿಕೆಯಿಂದ ಇರಬೇಕು. ಜೊತೆಗೆ ಜಿಲ್ಲಾಡಳಿತ ಅಗತ್ಯ ಕ್ರಮವನ್ನು ತೆಗೆದುಕೊಳ್ತಾ ಇದೆ ಅನ್ನೋ ಮಾತನ್ನು ಹೇಳ್ತಾರೆ. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರಸಿ, TV5 Belagavi.